ಚಿತ್ರಡಾನ್ ಬಯೋಸ್ಕೋ ಸಂಸ್ಥೆ ಚಿತ್ರದುರ್ಗ ಹಾಗೂ ಬ್ರೆಡ್ಸ್ ಬೆಂಗಳೂರು ಇವರ ಸಹಯೋಗದಲ್ಲಿ ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಮಾನಸಿಕ ಆರೋಗ್ಯದ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸ್ವಾಮಿ ಜಾನ್ ಪೌಲ್ ಡಾನ್ ಬಯೋಸ್ಕೋ ಶಾಲೆಯ ಆಡಳಿತ ಅಧಿಕಾರಿ ಹಾಗೂ ಪ್ರಾಂಶುಪಾಲರು ಹಾಗೂ ಡಿಸಿ ಅಂತೋಣಿರಾಜ್ ಚಿತ್ರ ಡಾನ್ ಬಯೋಸ್ಕೋ ಸಂಸ್ಥೆಯ ನಿರ್ದೇಶಕರು ಉಪಸ್ಥಿತರಿದ್ದರು. ಕುಮಾರ ಶ್ರೇಯಾಂಕ್ ಯೋಜನೆಯ ಸಂಯೋಜಕರು ಮಕ್ಕಳಿಗೆ ಕ್ರಿಯಾತ್ಮಕ ಚಟುವಟಿಕೆ ಮಾಡಿಸುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಅನಂತರ ಕುಮಾರಿ ಅರ್ಪಿತ ಯೋಜನೆಯ ಸಮಾಲೋಚಕರು ಚಿತ್ರ ಡಾನ್ ಬೇಸ್ಕೋ ಸಂಸ್ಥೆ ರವರು ಮಾನಸಿಕ ಆರೋಗ್ಯ ಪರಿಣಾಮಗಳು, ಅತಿಯಾದ ಮೊಬೈಲ್ ಬಳಕೆಯಿಂದ ಆಗುವ ಪರಿಣಾಮಗಳು, ಅತಿಯಾದ ಒತ್ತಡಗಳಿಂದ ಆಗುವ ಪರಿಣಾಮಗಳು, ಅವುಗಳ ತಡೆಗಟ್ಟುವಿಕೆಯನ್ನು ತಿಳಿಸಿಕೊಟ್ಟರು ಹಾಗೂ ಮಾನಸಿಕ ಆರೋಗ್ಯದ ಕುರಿತು ಕಿರು ದೃಶ್ಯ ತೋರಿಸುವ ಮೂಲಕ ಜಾಗೃತಿ ಮೂಡಿಸಿದರು. ಅನಂತರ ಡಿಸಿ ಅಂತೋಣಿರಾಜ್ ರವರು ಮಕ್ಕಳಿಗೆ ಅಭಿನಯ ಗೀತೆ ಹೇಳಿಕೊಡುವ ಮೂಲಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಕೊನೆಯಲ್ಲಿ ಎಲ್ಲಾ ಮಕ್ಕಳಿಗೂ ಸಿಹಿ ತಿಂಡಿ ಹಂಚುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಂಡಿತು.
ಎಲ್ಲರ ಮನೆಯಲ್ಲೂ ಅವರ ಬಯಕೆಗಳ ಬಲಿ ಕೊಡಬೇಡಿ, ನಗುತ್ತಾ ಬಾಳಲಿ.
2, 3, 1, start.
Empathy is very much required in order to feel the same way the other person is feeling. Okay, so it will help you in reducing feelings of isolation and invalidation. Okay, you will feel that, oh, the person is really feeling bad for me. So empathy is very much required for deep human connections. It is very much required. Okay. Next, clarity and honesty. Many a times when clarity, we need to be assertive. You know what it means when I say assertive? Let me give you an example. For example, man has a scooty.
ನಾನು ಮಾಡೋದನ್ನ ನೀವು ನೋಡಿ ಮಾಡಬಾರ್ದು. ಯಾರು ತಪ್ಪು ಮಾಡ್ತಾರೆ ಅವರು ಔಟ್ ಆಗ್ತಾರೆ. ಹೊಟ್ಟೆ, ಮೊಣಕಾಲು, ಬೇಗ ಮಾಡಬೇಕು. ಕಿವಿ, ಕಣ್ಣು, ಹಲ್ಲು.
ವರದಿ ಹರೀಶ್ ನಾಯಕನಹಟ್ಟಿ.